ಆ ಕಾರಣ
ಅದೆಲ್ಲ ಸುಳ್ಳು. ಈಗ ಮುಖ್ಯಮಂತ್ರಿಗಳೇ ಬರ್ತಾರ, ನೀವು ಕೇಳಿ. ಯಾವ ಅಡ್ಡ ಮತದಾನ ಆಗೋದಿಲ್ಲ, ಏನಿಲ್ಲ. ಎಲ್ಲ ಕಡಿ ಮತದಾನ ಆಗ್ತದೆ, ಒಂದು ಹಾಕದೆ ಬೇರೆ ಏನಿಲ್ಲ.
ಸರ್, ಪ್ರಧಾನಮಂತ್ರಿಗಳು ಆಳವಾದ ಇದರಲ್ಲಿ ಹೋಗಿ ಸ್ಕೂಬಾ ಡೈವಿಂಗ್ ಮಾಡಿಸಿ ಮತ್ತೆ ನವಿಲುಗರಿಯನ್ನ ಅವರು ಅಲ್ಲಿ ಹಾಕಿ ಬಂದಿದ್ದಾರೆ.
ಸ್ಕೂಬಾ ಡೈವಿಂಗ್ ಮಾಡಿದ್ದಾರೆ.
ಅಚ್ಚ ಅಚ್ಚ, ನವಿಲುಗರಿಯಲ್ಲಿ ಹಾಕಿದ್ರೆ ನನಗೆ ಗೊತ್ತಿಲ್ಲ, ನೈಸರ್ಗಿಕವಾಗಿ ಅದು ಬೆಳೀತದೋ ಏನೋ ಅಲ್ಲಿ ಗೊತ್ತಿಲ್ಲಪ್ಪ. ನಿಸರ್ಗದ ನಿಯಮದ ಪ್ರಕಾರ ಅದರ ಒಳಗೆ ಹೋಗಿ ಬೆಳೀತದೋ ಏನೋ ಗೊತ್ತಿಲ್ಲ ನನಗೆ. ನಾನು ನಂಬಿಕೆ ಇರ್ತಕ್ಕಂಥದ್ದು ನಿಸರ್ಗದ ನಿಯಮದ ಪ್ರಕಾರ ನಾವೆಲ್ಲರೂ ಕೂಡ ನಡ್ಕೊಳ್ಬೇಕೇ ಹೊರತಾಗಿ ನಿಸರ್ಗದ ವಿರುದ್ಧ ಯಾರಿಗೂ ಕೂಡ ಯಶಸ್ಸು ಸಿಗೋದಿಲ್ಲ. ಇದೇ ಒಂದು ಬುದ್ಧನ ತತ್ವ. ಬರಲಾ?
ಸರ್, kharge ಅವರು ಅಧ್ಯಕ್ಷರಾದ್ಮೇಲೆ ಕಾಂಗ್ರೆಸ್ ಸರ್ವನಾಶ ಆಗುತ್ತೆ ಅಂತ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಈ ರೀತಿ ಹೇಳ್ತಾ ಇದ್ದಾರೆ. ಯಾಕೆ ಒಂದೊಂದು ಕಲಶ ಹೋಗ್ತಾ ಇದ್ದಾರೆ.
ಹಾಂ, ಅದು ಹೇಳಿದ್ದಾರೆ. ಈಗ ಅದು ಅವ್ರ ಹೇಳಿಕೆ. ನಮ್ಮ ಹೇಳಿಕೆ ಏನಂದರೆ, ಈಗ ಅಲೈನ್ಸ್ ಪಾರ್ಟ್ನರ್ ಸೇರಿ ನಾವು ಎಲ್ಲ ಕಡೆ ಪ್ರಯತ್ನ ಮಾಡಿ ಒಗ್ಗೂಡಿಸ್ತಾ ಇದ್ದೇವೆ. ಈಗಾಗಲೇ ಎಸ್ ಪಿದು ನಮ್ಮದು ಹೊಂದಾಣಿಕೆ ಆಗಿದೆ, ಆಪದು ನಮ್ಮದು ಹೊಂದಾಣಿಕೆ ಆಗಿದೆ, ಜಾರ್ಖಂಡ್ದು ನಮ್ಮದು ಹೊಂದಾಣಿಕೆ ಆಗಿದೆ, ಅನೌನ್ಸ್ ಆಗಬೇಕು. ಬಿಹಾರ್ದು ನಮ್ಮದು ಹೊಂದಾಣಿಕೆ ಆಗಿದೆ, ಅದು ಅನೌನ್ಸ್ ಆಗಬೇಕು. ಡಿ ಎಮ್ ಕೆದು ನಮ್ಮದು ಹೊಂದಾಣಿಕೆ ಇದೆ, ಅದು ಅನೌನ್ಸ್ ಆಗಬೇಕು. ಮುಸ್ಲಿಂ ಲೀಗ್ದವರು ನಿನ್ನೆ ಅನೌನ್ಸ್ ಮಾಡಿದ್ದಾರೆ. ಸೊ ಅದಕ್ಕೆ ನಮ್ಮ ಪ್ರಯತ್ನಗಳ ನಾವು ಮಾಡ್ತೇವೆ. ಪ್ರಜಾಪ್ರಭುತ್ವದಲ್ಲಿ ಯಾರಾದರೂ ಅಹಮಲಿಂದ ಮಾತಾಡಿದ್ರೆ ಜನ ಅವ್ರಿಗೆ ಪಾಠ ಕಲಿಸ್ತಾರೆ. ಇದು ಪ್ರಜಾಪ್ರಭುತ್ವ, ಇದು ಯಾರೋ ಒಬ್ಬರ ಕೈಯಾಗಿಲ್ಲ. ಅಂದರೆ ಇದರ ಅರ್ಥ ನೀವು ಯಾವುದೋ ಒಂದು ಸರ್ಕಾರಿ ಏಜೆನ್ಸಿದು ದುರುಪಯೋಗ ಮಾಡ್ಕೊಳ್ತಾ ಇದ್ದೀರಿ ಅಂತಕ್ಕಂಥದ್ದು ಇದರಿಂದ ಆಗ್ತದೆ. ಆ್ಯಂಡ್ ಯಾವಾಗ ಚವ್ಹಾಣ್ ಇಲ್ಲಿ ಬಂದು ಹೇಳ್ತಾರೆ ಅಂತಂದರೆ, ಸ್ವಲ್ಪ ಚವ್ಹಾಣಿಗೆ ಹೇಳಬೇಕಾಗಿತ್ತು, ಈ ಭಾಗದಾಗ ಸ್ಪೆಷಲ್ ಪ್ರಾವಿಷನ್ ಮಾಡಿ article three seventy one J ನಾವು ಮಾಡಿಸಿದ್ದೇವೆ, ಸ್ವಲ್ಪ ಅಟ್ಲೀಸ್ಟ್ ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ಕೊಡಿಸು ಅಂಥೇಳಿ ಪ್ರತಿ ವರ್ಷ ರಾಜ್ಯ ಸರ್ಕಾರ ಐದು ಸಾವಿರ ಕೋಟಿ ಕೊಡ್ತಾ ಇದೆ, ಅವರು ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ಕೋಟಿ ಆದರೂ ಈ ಭಾಗಕ್ಕೆ ಸಹಾಯ ಮಾಡಿ ಉದ್ಧಾರ ಮಾಡಿ ಅಂತ ಹೇಳಿ. ಬರೀ ಮಾತಾಡಿದ್ರೆ ಆಗೋದಿಲ್ಲ. ಮತ್ತು ನಮ್ಮನ್ನು ಟೀಕೆ ಮಾಡ್ತಕ್ಕಂಥದ್ದು ಅವರ ಗುಣ. ಮೋದಿಯವರು ಕಾಂಗ್ರೆಸ್ಗೆ ಟೀಕೆ ಮಾಡ್ತಾರೆ, ಮತ್ತು ಈಗ ಬಂದ ಮಂತ್ರಿಗಳು ಅದು ಟೀಕೆ ಮಾಡಲಿಲ್ಲ ಅಂದ್ರೆ ಅವರ ಬದುಕೋದು ಕಷ್ಟ ಆಗ್ತದೆ ಆ ಪಾರ್ಟಿಯಲ್ಲಿ. ಅದಕ್ಕೆ ಎಲ್ಲರೂ ನಮಗೆ ಟೀಕೆ ಮಾಡ್ತಾರೆ. ಇನ್ನೊಂದು ಹೇಳ್ತಾರೆ, ಕಾಂಗ್ರೆಸ್ ಪಾರ್ಟಿನೇ ಇಲ್ಲ ಅಂದರೆ ನಮಗೆ ಯಾಕೆ ಟೀಕೆ ಮಾಡ್ತೀರಪ್ಪ ನೀವು? ನಮ್ಮ ಅಸ್ತಿತ್ವನೇ ನಿಮಗೆ ಗೊತ್ತಾಗಲ್ಲ ಅಂತಂದಮೇಲೆ ಮತ್ತು ಪದೇ ಪದೇ ನೀವು ನಮ್ಮ ಮೇಲೆ ಟೀಕೆ ಮಾಡ್ತೀರಂದ್ರೆ ಅರ್ಥ ನಾವು ಶಕ್ತಿಶಾಲಿ ಇದ್ದೇವೆ, ನಮ್ಮನ್ನು ಎದುರಿಸೋಕ್ಕೆ ನಿಮಗೆ ಸ್ವಲ್ಪ ತೊಂದರೆ ಆಗ್ತದೆ. ಮತ್ತು ಎರಡನೇದು ಏನಂದರೆ, ನೀವು ವಿಶೇಷವಾಗಿ ಸರ್ಕಾರಿ ಮಷಿನರಿನ ದುರುಪಯೋಗ ಮಾಡಿಕೊಂಡು ಚುನಾವಣೆ ಗೆಲ್ತಕ್ಕಂಥದ್ದು ಪ್ರಯತ್ನ ಮಾಡ್ತಾ ಇದ್ದೀರಿ ಅಂಥೇಳಿ ಇದರಿಂದ ಗೊತ್ತಾಗ್ತದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.